ಹಾಯ್ ಫ್ರೆಂಡ್ಸ್, ನೋಡಿ ಮಲ್ಲಿಗೆ ಗಿಡದಲ್ಲಿ ಎಷ್ಟೊಂದು ಹುಳದ ಸಮಸ್ಯೆಗಳು ಕಂಡು ಬರ್ತಾ ಇದೆ ಅಂತೇಳಿ. ಮಳೆಗಾಲ ಬಂದರೆ ಇದೇ ಒಂದು ಪ್ರಾಬ್ಲಮ್. ಇದು ಹುಳ ಎಲ್ಲ ಗೂಡು ಕಟ್ಟಿದಾಗೆ ಆಗ್ತದೆ ನೋಡಿ, ಬಲೆ ಬಲೆ ಕಟ್ಟಿದಾಗೆ ಉಂಟು. ಇದಕ್ಕೆ ನಾವು ವೈಟ್ ಫ್ಲೈಸ್ ಇದು ಮದ್ದು ಬಿಟ್ಟರೆ ಸರಿ ಆಗ್ತದೆ. ವೀಕ್ಷಕರೇ ನೋಡಿ, ಇದು ನಾನು 14ನೇ ತಾರೀಕು ಸಂಡೇ ವಿಡಿಯೋ ಶೂಟ್ ಮಾಡಿರುವಂಥದ್ದು. ನನಗೆ ಆವಾಗ ಮಲ್ಲಿಗೆ ಸಿಗ್ತಾ ಇತ್ತು ನೋಡಿ, ಒಂದು ಸುತ್ತಾಗುವಷ್ಟು ಮಲ್ಲಿಗೆ ಸಿಗ್ತಾ ಇತ್ತು. ಅಂದರೆ ಒಂದು ಸುಮಾರು 150ರಿಂದ 200 ಮೊಗ್ಗುಗಳಾಗುವಷ್ಟು ಸಿಗ್ತಾ ಇತ್ತು. ನಾವು ಮಾರುಕಟ್ಟೆಗೆ ಸೇಲ್ ಮಾಡಬೇಕಾದ್ರೆ 250ಕ್ಕಿಂತಲೂ ಸ್ವಲ್ಪ ಜಾಸ್ತಿ ಇದ್ದರೆ ಮಾತ್ರ ಅರ್ಧ ಚೆಂಡು ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ ಮಾರ್ಕೆಟ್ನವರು. ನನಗೆ ಎಷ್ಟು ಸಿಕ್ಕಿದೆ ಅಂತ ನಾನಿವಾಗ ಕೌಂಟ್ ಮಾಡ್ತಾ ಇದ್ದೇನೆ. ಅಪ್ರಾಕ್ಸಿಮೇಟ್ ಆಗಿ ಹೇಳೋದಾದರೆ ನನಗೆ 200 ತನಕ ಮೊಗ್ಗು ಸಿಕ್ಕಿದೆ ನೋಡಿ. ಈ ಥರ ಕಟ್ಟಿ ಎಲ್ಲ ಇಟ್ಟಿದ್ದೇನೆ ನಾನು. ಇದನ್ನು ನಾನು ದೇವರಿಗೆ ಹಾಕುವಂಥದ್ದು, ಸೇಲ್ ಮಾಡ್ತಾ ಇಲ್ಲ. ನೋಡಿ, ಹೂವೆಲ್ಲ ಕಟ್ಟಿಯಾಗಿದೆ. ಬಾಳೆ ಎಲೆಯಲ್ಲಿ ಕಟ್ಟಿ ಎಲ್ಲ ಇಟ್ಟಿದ್ದೇನೆ. ಬಾಳೆ ಹಗ್ಗದಲ್ಲಿ ಕಟ್ಟಿರುವಂಥದ್ದು ಮತ್ತು ಬಾಳೆ ಎಲೆಯಲ್ಲಿ ಹೀಗೆ ಇಟ್ಟಿದ್ದೇನೆ ನೋಡಿ. ಇದೊಂದು ಸಣ್ಣ ವಿಡಿಯೋ ವೀಕ್ಷಕರೇ. ಮಳೆಗಾಲದಲ್ಲಿ ಕೂಡ ಮಲ್ಲಿಗೆ ಹೂವು ಸಿಗ್ತದೆ, ಸಿಗುವುದಿಲ್ಲ ಅಂತ ಏನೂ ಇಲ್ಲ. ಆದರೆ ಅದು ನಾವೊಂದು ಏಪ್ರಿಲ್ ಮೇಯಲ್ಲಿ ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಗೊಬ್ಬರ ಎಲ್ಲ ಕೊಟ್ಟರೆ ನಮಗೆ ಮಳೆಗಾಲಕ್ಕೂ ಕೂಡ ಮಲ್ಲಿಗೆ ಆಗ್ತದೆ. ಮಳೆಗಾಲದಲ್ಲಿ ಕೂಡ ಮಲ್ಲಿಗೆ ಆಗ್ತದೆ ವೀಕ್ಷಕರೇ. ಆದರೆ ಗಿಡವನ್ನು ನಾವು ಸರಿಯಾದ ರೀತಿಯಲ್ಲಿ ಮೇಂಟೆನೆನ್ಸ್ ಎಲ್ಲ ಮಾಡಿದರೆ ಖಂಡಿತವಾಗಿಯೂ ಮಳೆಗಾಲದಲ್ಲಿ ಒಂದು 50 ಗಿಡದಲ್ಲಿ ಒಂದು ಅರ್ಧ ಚೆಂಡಾದರೂ ಸಿಕ್ಕೇ ಸಿಗ್ತದೆ. ನಿಮಗೆ ಈ ನನ್ನ ಸಣ್ಣ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.